ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ರಾಷ್ಟ್ರೀಯ ಬಿಜೆಪಿ ಇವತ್ತು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂತಹ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ನೂರ ತೊಂಬತ್ತೈದು ಅಭ್ಯರ್ಥಿಗಳ ಹೆಸರನ್ನ ಇದರಲ್ಲಿ ಘೋಷಣೆ ಮಾಡಿದೆ. ಆದರೆ ಈ ಪಟ್ಟಿಯಲ್ಲಿ ಕರ್ನಾಟಕದ ಸಂಸದರಿಗೆ, ಕರ್ನಾಟಕದ ಆಕಾಂಕ್ಷಿಗಳಿಗೆ ಒಂದು ಬಿಗ್ ಶಾಕನ್ನು ಕೊಟ್ಟಿದೆ. ಅದೇನು ಅಂದರೆ, ಈ ಮೊದಲ ಪಟ್ಟಿಯಲ್ಲಿ ನೂರ ತೊಂಬತ್ತೈದು ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಕರ್ನಾಟಕದ ಒಬ್ಬೇ ಒಬ್ಬ ಅಭ್ಯರ್ಥಿಯ, ಒಬ್ಬೇ ಒಬ್ಬ ಸಂಸದರ, ಒಬ್ಬೇ ಒಬ್ಬ ಕೇಂದ್ರ ಸಚಿವರ ಹೆಸರಿಲ್ಲ. ಕರ್ನಾಟಕದ ಒಂದು ಕ್ಷೇತ್ರವನ್ನು ಕೂಡ ಈ ಮೊದಲ ಪಟ್ಟಿಯಲ್ಲಿ ಘೋಷಣೆ ಮಾಡಿಲ್ಲ. ಈ ಮೂಲಕ ಒಂದು ಬಿಗ್ ಶಾಕ್ನ ಕರ್ನಾಟಕದ ಬಿಜೆಪಿಯ ಆಕಾಂಕ್ಷಿಗಳಿಗೆ ಕೊಟ್ಟಿದೆ. ಯಾರ್ಯಾರು ಅಭ್ಯರ್ಥಿಗಳಾಗಬೇಕು ಅಂತ ಕಾದ್ ನಿಂತಿದ್ರು ಅವ್ರಿಗೆ ಕೊಟ್ಟಿದೆ, ಯಾರ್ಯಾರು ಹಾಲಿ ಸಂಸದರಿದ್ದಾರೆ ಅವ್ರಿಗೆ ಕೊಟ್ಟಿದೆ, ಹಾಗೂ ಕೇಂದ್ರ ಸಚಿವರಿಗೂ ಕೂಡ, ಇನ್ಕ್ಲೂಡಿಂಗ್ ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ಭಗವಂತ್ ಖೂಬಾ, ಯಾರಿಗೂ ಕೂಡ. ನೀವು ರಾಜೀವ್ ಚಂದ್ರಶೇಖರ್ ಅವರಿಗೆ ಅನೌನ್ಸ್ ಆಗಿದೆ ಅಂದ್ರೆ ಕೇರಳದ ತಿರುವನಂತಪುರಮಲ್ಲಿ ಅನೌನ್ಸ್ ಆಗಿದೆ. ಅವರು ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರಾಗಿದ್ದವರು, ಅವರಿಗೆ ಕೇರಳದ ತಿರುವನಂತಪುರಂನಲ್ಲಿ ಟಿಕೆಟ್ ಅನೌನ್ಸ್ ಮಾಡಿದ್ದಾರೆ. ಆದರೆ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಯಾವ ಕ್ಷೇತ್ರಕ್ಕೂ ಕೂಡ ಟಿಕೆಟ್ ಅನ್ನು ಅನೌನ್ಸ್ ಮಾಡಿಲ್ಲ. ಯಾಕೆ? ಇದು ಸಹಜವಾದ ಪ್ರಶ್ನೆ. ಯಾಕೆ? ಅಟ್ಲೀಸ್ಟ್ ಕೇಂದ್ರ ಸಚಿವರು ಯಾರಿದ್ದಾರೆ ಅವರಿಗಾದ್ರೂ ಅನೌನ್ಸ್ ಮಾಡ್ಬೋದಿತ್ತಲ್ಲ ಅನ್ನೋ ಸಹಜವಾದ ಪ್ರಶ್ನೆ ಬರುತ್ತೆ. ನೋಡಿ, ಒಂದು ವೇಳೆ ಕೇಂದ್ರ ಸಚಿವರು ಯಾರ್ಯಾರಿದ್ದಾರೆ ಅವರಿಗೆ ಅನೌನ್ಸ್ ಮಾಡೋದು ಅನ್ನುವಂಥದ್ದೇ ಒಂದು ಪಾಲಿಸಿ ಮ್ಯಾಟರ್ ಮಾಡ್ಕೊಂಡಿದ್ದಿದ್ರೆ ಪ್ರಹ್ಲಾದ್ ಜೋಶಿ ಅವ್ರ ಸಮಸ್ಯೆ ಇಲ್ಲ, ಅನೌನ್ಸ್ ಆಗ್ಬಿಡ್ತಿತ್ತು. ಆದರೆ ಭಗವಂತ್ ಖೂಬಾ ಅವರಿಗೆ ಈ ಬಾರಿ ಟಿಕೆಟ್ ಇಲ್ಲ ಅನ್ನೋ ಪ್ರಶ್ನೆ ಇದೆ. ಇವರೆಲ್ರಿಗೂ ಅನೌನ್ಸ್ ಮಾಡಿ ಭಗವಂತ್ ಖೂಬಾ ಅವ್ರಿಗೆ ಕೊಡಲಿಲ್ಲ ಅಂದ್ರೆ ಆಗ ಅವ್ರಿಗೆ ಟಿಕೆಟ್ ಇಲ್ಲ ಅಂತಲೇ ಆಲ್ರೆಡಿ ಡಿಸಿಷನ್ಗೆ ಬಂದ್ಬಿಡ್ತಾರೆ. Number one. Number two, ಈಗ ಶೋಭಾ ಕರಂದ್ಲಾಜೆ ಅವ್ರದ್ದು ಕೂಡ ಅಲ್ಲೊಂದು ದೊಡ್ಡ ಕಾಂಟ್ರವರ್ಸಿ ಆಗಿ ಕೂತಿದೆ. ಗೋ ಬ್ಯಾಕ್ ಶೋಭಾ ಅಂತೇಳಿ ಒಂದು ಕ್ಯಾಂಪೇನ್ ಬೇರೆ ಮಾಡಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಅದ್ರ ಬಗ್ಗೆ ಅಸಮಾಧಾನಗೊಂಡಿದ್ದಾರೆ. ಯಡಿಯೂರಪ್ಪನವ್ರು ಮೊನ್ನೆ ಹೋಗಿ ಇದೆಲ್ಲ ಯಾರು ಮಾಡಿಸ್ತಾ ಇದ್ದಾರೆ ಅಂತಲೇ ನಮಗೆ ಗೊತ್ತಿದೆ ಅಂತೇಳಿ ಹೇಳಿದ್ದಾರೆ. ಹೀಗಿರುವಾಗ ಒಬ್ಬರದ್ದು ಅನೌನ್ಸ್ ಮಾಡೋದು, ಮತ್ತೊಬ್ಬರು ಕೇಂದ್ರ ಸಚಿವರದ್ದು ಅನೌನ್ಸ್ ಮಾಡದೇ ಇರೋದು, ಈ ರೀತಿ ಮಾಡಿದರೆ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಅದೇ ಕಾರಣಕ್ಕಾಗಿ ಕರ್ನಾಟಕದ ಯಾವ ಕ್ಷೇತ್ರವನ್ನು ಕೂಡ ಅನೌನ್ಸ್ ಮಾಡಲಿಲ್ಲ, ಇನ್ಕ್ಲೂಡಿಂಗ್ ಕೇಂದ್ರ ಸಚಿವರು. ಇನ್ನು ಹಾಲಿ ಸಂಸದರು, ಸಿ ಯಾವುದೇ ಬಹಳ ಕ್ಲಿಯರ್ ಇದೆ, ಅಲ್ಲಿ ಯಾವುದೇ ಕಾಂಪಿಟೇಷನ್ ಇಲ್ಲ, ಅದನ್ನು ಅನೌನ್ಸ್ ಮಾಡ್ಬೋದು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಅದನ್ನು ಕೂಡ ಮಾಡಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ, ಅಲ್ಲಿ ಬಿ ವೈ ರಾಘವೇಂದ್ರ ಅವರಿಗೆ ಯಾರು ಕಾಂಪಿಟೇಟರೇ ಇಲ್ಲ, ಅದನ್ನು ಅನೌನ್ಸ್ ಮಾಡ್ಬೋದಿತ್ತು. ಅನೌನ್ಸ್ ಮಾಡ್ತಾರೆ ಅನ್ನುವಂಥ ಮಾಹಿತಿ ಮೂಲಗಳಿಂದ ಲಭ್ಯ ಆಗಿತ್ತು, ಆದರೆ ಅವ್ರದ್ದು ಮಾಡಿಲ್ಲ. ಯಾಕೆ ಅಂದರೆ ನೋಡಿ, ಒಂದು ವೇಳೆ ಬಿ ವೈ ರಾಘವೇಂದ್ರ ಅವ್ರದ್ದು ಮಾಡಿಬಿಟ್ಟಿದ್ರೆ ಯಡಿಯೂರಪ್ಪನವ್ರ ಮಗ ಅಂತ ಹೇಳಿ ಮಾಡಿದ್ದಾರೆ, ಬೇರೆಯವ್ರದ್ದು ಯಾರ್ದೂ ಕೂಡ ಮಾಡಿಲ್ಲ ಅಂತ ಹೇಳಿ ಅದನ್ನು ಕೂಡ ಹೋಲ್ಡ್ ಇಟ್ಟಿದ್ದಾರೆ. ಹಾಗಂತೇಳಿ ಬಿ ವೈ ರಾಘವೇಂದ್ರ ಅವ್ರದ್ದು ಅನೌನ್ಸ್ ಮಾಡಿಲ್ಲ ಅಂದರೆ ಅವ್ರಿಗೆ ಟಿಕೆಟ್ ತಪ್ಪೋಗುತ್ತೆ ಅಂತಲ್ಲ, ಅವ್ರಿಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅನೌನ್ಸ್ ಆಗೇ ಆಗುತ್ತೆ. ಪ್ರಹ್ಲಾದ್ ಜೋಶಿ ಅವ್ರದ್ದು ಅನೌನ್ಸ್ ಆಗುತ್ತೆ. ಬಟ್ ಕೇವಲ ಒಬ್ಬರದ್ದು ಇಬ್ಬರದ್ದು ಮಾಡಿದ್ದಿದ್ದರೆ ರಾಂಗ್ ಮೆಸೇಜ್ ಕನ್ವೆ ಆಗ್ತಾ ಇತ್ತು.
ಆ ಹಿನ್ನೆಲೆಯಲ್ಲಿ ಆ ರೀತಿಯ ಡ್ಯಾಮೇಜ್ ಆಗೋದು ಬೇಡ ಅನ್ನುವ ಕಾರಣಕ್ಕಾಗಿಯೇ ಬಿಜೆಪಿಯ ಮೊಟ್ಟ ಮೊದಲ ಪಟ್ಟಿಯಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಯಾವ ಕ್ಷೇತ್ರಕ್ಕೂ ಕೂಡ ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಿಲ್ಲ. ಅದ್ರ ಜೊತೆಗೆ ಇನ್ನೂ ಒಂದು ಮೆಸೇಜ್ ಹೋಗಿದೆ ಇದರಲ್ಲಿ, ಕರ್ನಾಟಕವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿದ್ದಾರೆ, ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಪ್ರತಿಯೊಂದು ಕ್ಷೇತ್ರವನ್ನು ಕೂಡ ಗೆಲ್ಲುವ ನಿಟ್ಟಿನಲ್ಲಿ ಯಾವುದೇ ಡ್ಯಾಮೇಜ್ ಆಗದ ಹಾಗೆ ಏನೆಲ್ಲ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಂಡೇ ಅನೌನ್ಸ್ ಮಾಡಬೇಕು ಅನ್ನುವ ಹಿನ್ನೆಲೆಯಲ್ಲೇ ಅವರು ಮೊದಲ ಪಟ್ಟಿಯಲ್ಲಿ ಯಾವ ಅಭ್ಯರ್ಥಿಯ ಹೆಸರನ್ನು ಕೂಡ ಘೋಷಣೆ ಮಾಡಿಲ್ಲ. ದೇಶದಲ್ಲಿ ಅತಿ ಹೆಚ್ಚು ಕ್ಷೇತ್ರಗಳಿರುವಂತಹ ಉತ್ತರ ಪ್ರದೇಶದ ಐವತ್ತೊಂದು ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಿದ್ದಾರೆ. ವೆಸ್ಟ್ ಬೆಂಗಾಲಲ್ಲಿ ಇಪ್ಪತ್ತು ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಿದ್ದಾರೆ. ಮಧ್ಯಪ್ರದೇಶದ ಇಪ್ಪತ್ನಾಲ್ಕು ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಿದ್ದಾರೆ. ಅದರಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೂ ಕೂಡ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಬಹಳ ಒತ್ತಡ ಇತ್ತು. ಮಧ್ಯಪ್ರದೇಶದಲ್ಲಿ ಒಂದು ದೊಡ್ಡ ಕ್ಯಾಂಪೇನ್ ಆಗ್ತಾ ಇತ್ತು. ಅದರ ಬೆನ್ನಲ್ಲೇ ಅವರಿಗೆ ಅನೌನ್ಸ್ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರ ರಾಜ್ಯ ಗುಜರಾತ್ನ ಹದಿನೈದು ಕ್ಷೇತ್ರಗಳಿಗೆ ಅಭ್ಯರ್ಥಿ ಅನೌನ್ಸ್ ಆಗಿದೆ. ರಾಜಸ್ಥಾನದ ಹದಿನೈದು ಕ್ಷೇತ್ರಗಳಿಗೆ ಅಭ್ಯರ್ಥಿ ಅನೌನ್ಸ್ ಆಗಿದೆ. ಕೇರಳದ ಹನ್ನೆರಡು ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದಾರೆ. ತೆಲಂಗಾಣದ ಒಂಬತ್ತು, ಅಸ್ಸಾಂ ಹನ್ನೊಂದು, ಜಾರ್ಖಂಡ್ ಹನ್ನೊಂದು, ಛತ್ತೀಸ್ಗಢ ಹನ್ನೊಂದು, ದೆಹಲಿಯ ಐದು ಕ್ಷೇತ್ರಗಳು, ಜಮ್ಮು ಕಾಶ್ಮೀರದ ಎರಡು, ಅಂಡಮಾನ್ ನಿಕೋಬಾರ್ನ ಒಂದು ಕ್ಷೇತ್ರಕ್ಕೆ ಹಾಗೂ ದಿಯು ದಾಮನ್ನ ಒಂದು ಕ್ಷೇತ್ರಕ್ಕೆ, ಉತ್ತರಾಖಂಡದ ಮೂರು ಕ್ಷೇತ್ರಕ್ಕೆ, ಅರುಣಾಚಲ್ ಪ್ರದೇಶದ ಎರಡು ಕ್ಷೇತ್ರಕ್ಕೆ, ಗೋವಾ ಹಾಗೂ ತ್ರಿಪುರದ ತಲಾ ಒಂದೊಂದು ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅರ್ಜುನ್ ರಾಮ್ ಮೇಘ್ವಾಲ್, ಭೂಪೇಂದ್ರ ಯಾದವ್, ಬಂಡಿ ಸಂಜಯ್ ಕುಮಾರ್, ಜಿ ಕಿಶನ್ ರೆಡ್ಡಿ, ರಾಜನಾಥ್ ಸಿಂಗ್, ಸ್ಮೃತಿ ಇರಾನಿ, ಈ ರೀತಿ ಬಹಳ ದೊಡ್ಡ ದೊಡ್ಡ ಹೆಸರುಗಳು ಬಹಳಷ್ಟು ಜನರಿಗೆ ಅನೌನ್ಸ್ ಮಾಡಿದ್ದಾರೆ. ಸಾಧ್ವಿ ನಿರಂಜನಾ ಜ್ಯೋತಿ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಮಹೇಂದ್ರನಾಥ್ ಪಾಂಡೆ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಹಾಗೆ ನಾನು ಹೇಳಿದ್ನಲ್ಲ, ರಾಜೀವ್ ಚಂದ್ರಶೇಖರ್ ಅವರಿಗೆ ತಿರುವನಂತಪುರಂನಿಂದ ಟಿಕೆಟ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ರಾಜೀವ್ ಚಂದ್ರಶೇಖರ್ ಅವರು ಸತತವಾಗಿ ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆ ಆಗ್ತಾ ಇದ್ದಂಥವ್ರು. ಮೊದಲು ಪಕ್ಷೇತರವಾಗಿ ಆಯ್ಕೆ ಆಗ್ತಾ ಇದ್ರು. ಅದಾದ ನಂತರ ಬಿಜೆಪಿ ಸೇರಿದ ನಂತರ ಬಿಜೆಪಿಯಿಂದಲೇ ಅಧಿಕೃತ ಅಭ್ಯರ್ಥಿಯಾಗಿ ಅವರು ಆಯ್ಕೆ ಆಗ್ತಾ ಬಂದಿದ್ದಾರೆ. ಆದರೆ ಈ ಬಾರಿ ಅವರು ಮೊಟ್ಟ ಮೊದಲ ಬಾರಿಗೆ ಲೋಕಸಭೆಗೆ ಎಂಟ್ರಿ ಕೊಡಲಿಕ್ಕೆ, ಅದು ಕೂಡ ಕೇರಳದಿಂದ. ಕೇರಳದಲ್ಲಿ ಸಾಕಷ್ಟು ಸವಾಲಿದೆ ಬಿಜೆಪಿಗೆ. ಹಾಗಿದ್ದಾಗ್ಯೂ ಕೂಡ ಅಂತ ಸವಾಲನ್ನ ರಾಜೀವ್ ಚಂದ್ರಶೇಖರ್ ಅವರು ಸ್ವೀಕರಿಸಿದ್ದಾರೆ. ಇದರಲ್ಲಿ ಒಂದು ವೇಳೆ ಅವರು ಯಶಸ್ಸು ಕಂಡಿದ್ದೇ ಆದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅವರಿಗೆ ಬಹಳ ಉಜ್ವಲವಾದ ಭವಿಷ್ಯ ಇರುತ್ತೆ. ಮುಂದೊಂದು ದಿನ ಅವರು ಕೇಂದ್ರ ರಕ್ಷಣಾ ಸಚಿವರಾದರೂ ಕೂಡ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಅವ್ರ ತಂದೆಯವರು ಏರ್ ಫೋರ್ಸಲ್ಲಿ ಇದ್ದಂಥವ್ರು ಚಂದ್ರಶೇಖರ್ ಅವರು. ಹೀಗಾಗಿ ಇವ್ರಿಗೂ ಕೂಡ ಒಂದು ಕನಸಿದೆ, ಈ ದೇಶದ ರಕ್ಷಣಾ ವ್ಯವಸ್ಥೆಯ ಬಗ್ಗೆ ತಮ್ಮದೇ ಆದ ಒಂದಷ್ಟು ಗುರಿ, ಕನಸು ಇದೆ. ಬೆಂಗಳೂರಲ್ಲಿ ನೀವೇನು ನೋಡ್ತೀರಿ, ಚಾಲುಕ್ಯ ಸರ್ಕಲ್ ಇದೆಯಲ್ಲ ಸೈನಿಕ್ ಸ್ಮಾರಕ್, ಆ ಸೈನಿಕ್ ಸ್ಮಾರಕಲ್ಲಿ ಬರಲಿಕ್ಕೆ ಮೂಲ ಕಾರಣ ಇದೇ ರಾಜೀವ್ ಚಂದ್ರಶೇಖರ್ ಅವರು.
ನಮ್ಮ ದೇಶದ ಸೈನಿಕರ ಬಗ್ಗೆ, ನಮ್ಮ ದೇಶದ ಸೈನ್ಯದ ಬಗ್ಗೆ ಬಹಳ ಬಹಳ ಗೌರವವನ್ನು ಹೊಂದಿರುವಂಥವರು ಹಾಗೂ ನಿಜವಾದ ಕಾಳಜಿಯನ್ನು ಹೊಂದಿರುವವರು ರಾಜೀವ್ ಚಂದ್ರಶೇಖರ್ ಅವರು. ಬಹುಶಃ ಅವರು ಈ ಬಾರಿ ಲೋಕಸಭೆಗೆ ಪ್ರವೇಶಿಸುವ ಮೂಲಕ ಮುಂದೆ ಈ ದೇಶದ ರಕ್ಷಣಾ ಸಚಿವರಾಗಲಿಕ್ಕೆ ಇದು ಮೊದಲ ಹೆಜ್ಜೆ ಅನ್ನುವ ಹಾಗೆ ಗೋಚರಿಸ್ತಾ ಇದೆ. ಹಾಗಾಗ್ಲಿ ಅಂತೇಳಿ ನಾವು ಕೂಡ ಆಶಿಸೋಣ. ಈ ಪಟ್ಟಿಯನ್ನು ನೋಡೋದಾದ್ರೆ ಇದರಲ್ಲಿ ಬಹಳಷ್ಟು ವಿಶೇಷತೆಗಳಿದೆ. ಏನಂದ್ರೆ ಇದರಲ್ಲಿ ಮೂವತ್ನಾಲ್ಕು ಕೇಂದ್ರ ಸಚಿವರಿಗೆ ಟಿಕೆಟ್ ಅನ್ನು ಅನೌನ್ಸ್ ಮಾಡಿದ್ದಾರೆ, ಹಾಲಿ ಕೇಂದ್ರ ಸಚಿವರಿಗೆ. ಇಪ್ಪತ್ತೆಂಟು ಮಹಿಳೆಯರಿಗೆ ಈ ಮೊದಲ ಪಟ್ಟಿಯಲ್ಲಿ ಟಿಕೆಟ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ನೋಡಿ, ನೀವು ಆವರೇಜ್ ತೆಗೆದುಕೊಂಡ್ರೆ ಐವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ನಲವತ್ತೇಳು ಅಭ್ಯರ್ಥಿಗಳನ್ನ ಈ ಪಟ್ಟಿಯಲ್ಲಿ ಅನೌನ್ಸ್ ಮಾಡಿದ್ದಾರೆ. ನೋಡಿ, ಅದು ಯಾವಾಗಲೂ ಕೂಡ ಆ ಕೇರ್ ತೆಗೆದುಕೊಂಡಿದ್ದಾರೆ ಅವರು. ಐವತ್ತು ವರ್ಷದ ಒಳಗಿನವರಿಗೆ ಟಿಕೆಟನ್ನು ಕೊಡುವಂತಹ ಒಂದು ಸಂಪ್ರದಾಯವನ್ನು ಅವರು ಈ ಪಟ್ಟಿಯಲ್ಲೂ ಮುಂದುವರಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಘೋಷಣೆ ಮಾಡಿದ ಅಷ್ಟೂ ಹೆಸರುಗಳ ಪೈಕಿ ಆವರೇಜ್ ಏಜ್ ಇದ್ದಿದ್ದು ಐವತ್ತೈದು ವರ್ಷ. ಅದೇ ಸಂಪ್ರದಾಯವನ್ನ ಇಲ್ಲೂ ಕೂಡ ಮುಂದುವರಿಸಿದ್ದಾರೆ. ಹೇಮಮಾಲಿನಿ ಅವರಿಗೆ ಟಿಕೆಟ್ ತಪ್ಪಬಹುದು ಅನ್ನುವಂಥ ನಿರೀಕ್ಷೆ ಇತ್ತು, ಆದರೆ ಅವರಿಗೆ ಟಿಕೆಟನ್ನ ಘೋಷಣೆ ಮಾಡಿದ್ದಾರೆ. ಅವರು ಮತ್ತೆ ಮಥುರಾ ಕ್ಷೇತ್ರದಿಂದಲೇ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಡಾಕ್ಟರ್ ಮಾಧವಿ ಲತಾ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಸ್ಮೃತಿ ಇರಾನಿ ಅವರ ಹೆಸರನ್ನ ನಾನು ಹೇಳಿದೆ. ಸೊ ಈ ರೀತಿ ಮಹಿಳೆಯರಿಗೂ ಕೂಡ ಈ ಪಟ್ಟಿಯಲ್ಲಿ ಆದ್ಯತೆಯನ್ನ ಕೊಟ್ಟಿ ಈ ಪಟ್ಟಿಯಲ್ಲಿ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಬಹಳ ಇಂಟ್ರೆಸ್ಟಿಂಗ್ ಇದೆ ಫಸ್ಟ್ ಲಿಸ್ಟ್. ಹಾಗೂ ಬಹುತೇಕ ಬಹುತೇಕ ಬಿಜೆಪಿ ಗೆಲ್ಲುವ ಹಾಗೂ ಬಲಿಷ್ಠವಾಗಿರುವಂಥ ಕ್ಷೇತ್ರಗಳದ್ದೇ ಈಗ ಮೊದಲ ಪಟ್ಟಿಯಲ್ಲಿ ಅನೌನ್ಸ್ ಆಗಿದೆ. ಬಹುಶಃ ಯಾವ್ಯಾವುದು ಸವಾಲಿದೆ ಅದನ್ನು ಮುಂದಿನ ಪಟ್ಟಿಯಲ್ಲಿ ನಿರೀಕ್ಷೆ ಮಾಡಬಹುದು. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಕೆಲವು ಕೆಲವು ಕ್ಷೇತ್ರಗಳ ಹೆಸರನ್ನ ಎರಡನೇ ಪಟ್ಟಿಯಲ್ಲಾದರೂ ನಿರೀಕ್ಷೆ ಮಾಡಬಹುದು ಅಂತ ಭಾವಿಸೋಣ. ಹಾಗೆ ನಾನು ಕೊನೆಯದಾಗಿ ಹೇಳಬೇಕು ಅಂತ ಅನ್ಕೊಂಡಿದ್ದೆ, ಅದಕ್ಕೋಸ್ಕರನೇ ಉಳಿಸ್ಕೊಂಡಿದ್ದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ವಾರಣಾಸಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅನ್ನೋದು ಈ ಪಟ್ಟಿಯಲ್ಲಿ ಮೊಟ್ಟ ಮೊದಲ ಹೆಸರಾಗಿ ಪ್ರಕಟ ಆಗಿದೆ. ಸುದ್ದಿಗೋಷ್ಠಿಯಲ್ಲೂ ಕೂಡ ಮೊದಲ ಹೆಸರು ನರೇಂದ್ರ ಮೋದಿ ಅವರು ಹೇಳಿದ್ರು. ಆದರೆ ನಾನು ಅಂತಿಮವಾಗಿ ಅವರ ಹೆಸರನ್ನ ನಿಮಗೆ ತಿಳಿಸ್ತಾ ಇದ್ದೇನೆ. ಎಸ್, ನರೇಂದ್ರ ಮೋದಿ ಅವರ ನೇತೃತ್ವದ ಮೊಟ್ಟ ಮೊದಲ ಪಟ್ಟಿ ಪಾಸಿಟಿವ್ ಆಗಿದೆಯಾ? ಬಿಜೆಪಿ ನೂರ ತೊಂಬತ್ತೈದು ಅಭ್ಯರ್ಥಿಗಳ ಪೈಕಿ, ನೂರ ತೊಂಬತ್ತೈದು ಕ್ಷೇತ್ರಗಳ ಪೈಕಿ ಈ ಮೊದಲ ಪಟ್ಟಿಯ ನೂರ ತೊಂಬತ್ತೈದು ಹೆಸರುಗಳ ಪೈಕಿ ಎಷ್ಟು ಗೆಲ್ಲಬಹುದು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.